ದಿನ ಭಿಕ್ಷೆ ಬೇಡ ಬರೋರು ಇವರು. ಬಂದ ತಕ್ಷಣ ಆಕೆ ಸ್ಟ್ಯಾಂಡರ್ಡ್ ಮಾತಾಕಿದ್ದು, ಎಲ್ಲರೂ ಹಂಚ್ಕೊಂಡ್ಬಿಡ್ರಪ್ಪ ಅಂತಿದ್ದಕ್ಕೆ. ಇವತ್ತು ದ್ರೌಪದಿ ಮದುವೆ ಕರ್ಕೊಂಡೋಗಿ ಹೊರಗೆ ನಿಲ್ಲಿಸ್ಬಿಟ್ಟು, ಅಮ್ಮ ಇವತ್ತು ಬೇಡ್ಕೊಂಡ್ ಬಂದಿದ್ದೀವಿ, ಎಲ್ಲ ಆಗಿದೆ, ಹಂಗೆ ಹಂಚ್ಕೊಂಡ್ಬಿಡ್ರಿ ಅಂತ. ಆ ಕಾಲಕ್ಕೆ ದಯವಿಟ್ಟು ಗಮನಿಸಬೇಕಾದದ್ದು, ಇದು ವ್ಯತಿರಿಕ್ತವಾದಂಥ ಧರ್ಮ. ಅವಾಗ ರಾಜಾನೋ ಬಹುವಲ್ಲಭ, ಒಬ್ಬ ಗಂಡನಿಗೆ 5-6 ಜನ ಹೆಣ್ಮಕ್ಳು ಇರ್ಬೋದು, ಹೆಂಡತಿರು ಇರ್ಬೋದಾಗಿತ್ತು. ಆದ್ರೆ ಒಬ್ಬ ಹೆಂಡತಿಗೆ 5 ಜನ ಗಂಡಂದಿರು ಎಲ್ಲೂ ಇರಲಿಲ್ಲ. ಧರ್ಮಕ್ಕೆ ವ್ಯತಿರಿಕ್ತವಾದಂಥದ್ದು. ಧರ್ಮರಾಜ ಹೇಳ್ತಾನೆ ಧರ್ಮ ವ್ಯತಿರಿಕ್ತ ಅಂತ ಎಲ್ಲರೂ ಹೇಳ್ತಾರೆ. ಅದು ವೇದವ್ಯಾಸರು ಬಂದು ಹೇಳ್ತಾರೆ ಹಾಗಲ್ಲ ಅಂತ ಹೇಳ್ತಾರೆ. ಮಾಡ್ತಾರೆ. ಕೃಷ್ಣ ಕೂಡ ಹೇಳ್ತಾನೆ ಇದು ಸರಿಯಾಗಿದೆ, 5 ಜನ ಇರ್ಬೇಕು ನೀವು ಹಾಗೆ ಅಂತ. ಯಾಕೆ ಅಂತ ಹೇಳ್ತಾನೆ ಕೃಷ್ಣ, ಬಹಳ ಚಂದ ಮಾತು, ಎಷ್ಟು ತಿಳುವಳಿಕೆ ಇಲ್ಲ ಅವನ ವಯಸ್ಸಿಗೆ. ಅವ್ನು ಹೇಳ್ತಾನೆ, ನೀವು 5 ಜನ ಪೂರ್ತಿ ಬೇರೆ ಬೇರೆ ಇದ್ದೀರಿ, ನೀವು 5 ಜನ ಪೂರ್ತಿ ಬೇರೆ. ಮೊದಲನೇದು ಧರ್ಮರಾಜ, ಧರ್ಮ ಬಿಟ್ಟರೆ ಮತ್ತೊಂದು ಇಲ್ಲ ಅವನಿಗೆ, ಪ್ರತಿಯೊಂದು ಧರ್ಮ. ಭೀಮ ಅಸಾಧ್ಯ ಬಲಶಾಲಿ ಜ್ಞಾನಿ. Arjuna typical 21st century man. You trust and does not trust. ನಂಬುತ್ತಾನೆ, ನಂಬಲ್ಲ. ನಂಬದಿದ್ದನು ತಂದೆ ನಂಬಿದನು ಪ್ರಹ್ಲಾದ ಅಂದಂಗೆ. ಅವನು ಪಾಪ ಹೋಗಪ್ಪ ನೀನು ತೀರ್ಥಯಾತ್ರೆ ಮಾಡ್ಕೊಂಬಾರ ಅಂದ್ರೆ 3 ಮದುವೆ ಆಗಿ ಬಂದವ ಅರ್ಜುನ. ಆ ರೀತಿ ಅವನು 18 ಅಧ್ಯಾಯ ಭಗವದ್ಗೀತೆ ಹೇಳಿದ ಕೃಷ್ಣ, ಭಕ್ತಿಯಿಂದ ಕೂತ್ ಕೇಳಿದ, ಮತ್ತು ಮುಂದೆ ಹೋದ ತಕ್ಷಣ ಮರೆತೇ ಹೋಯ್ತಲ್ಲ ಕೃಷ್ಣ ಅಂದ ಇವನು. ಆದ್ದರಿಂದ 21st century man. ನಾನು ಕುರಿತು ಆರ್ಟಿಕಲ್ ಬರೆದಿದ್ದೆ, ಕೃಷ್ಣ ಎಲ್ಲರೂ ಬಿಟ್ಟು ಅರ್ಜುನನ್ಗೆ ಯಾಕೆ ಹೇಳ್ದ ಭಗವದ್ಗೀತೆ? ಭಕ್ತಿಯಿಂದ ಕೇಳುವಂಥ ಧರ್ಮರಾಜ ಇದ್ದ, ನನಗೀಗಾಗಲೇ ಗೊತ್ತಿದೆ ಅಂತ ಹೇಳುವಂಥ ಭೀಮಸೇನ ಇದ್ದ, ಮುಂದೆ ಏನಾಗ್ತದೆ ಗೊತ್ತಾಗುವಂತ ನಕುಲ ಸಹದೇವರಿದ್ರು. ಇವನಿಗೆ ಯಾಕೆ ಹೇಳ್ದ ಅಂದ್ರೆ ಇವನಿಗೆ ಹೇಳ್ಬೇಕಾಗಿತ್ತು, ಇವನಿಗೆ ಹೇಳಿದ್ರೆ ನಾವು ಮುಟ್ಟತ್ತೆ ಅಂತ, ನಾವು ಹಾಗೆ ಇದ್ದೀವಿ. ಈ ಅರ್ಜುನ ಹಾಗೆ, ನಕುಲ ಬೇರೆ, ಸಹದೇವ ಬೇರೆ. 5 ಭಿನ್ನ ಸ್ವಭಾವದ ಗಂಡಂದಿರಿದ್ದಾಗ ಅವನು ಹಿಡಿಬೇಕಾದ್ರೆ ಒಂದು ಕೇಂದ್ರ ಬಿಂದು ಬೇಕು. ದ್ರೌಪದಿಗೆ ಅಸಾಧ್ಯ ಶಕ್ತಿ ಇತ್ತು, ಅಸಾಧ್ಯ ಶಕ್ತಿ ಇತ್ತು. ಒಂದು ಪ್ರಸಂಗ ಬರ್ತದೆ ಮುಂದೆ, ರುಕ್ಮಿಣಿ ಸತ್ಯಭಾಮೆಯರು ಹೋಗ್ತಾರೆ ಹಸ್ತಿನಾವತಿಗೆ ಕೃಷ್ಣನ ಜೊತೆಗೆ. ಹೋದಾಗ ಸತ್ಯಭಾಮೆಯ ಪ್ರಶ್ನೆ ಕೇಳ್ತಾರೆ, ರುಕ್ಮಿಣಿ ಇರ್ತಾರೆ ಜೊತೆಗೆ, ಅಮ್ಮ ದ್ರೌಪದಿ, ನಮ್ಮ ಒಬ್ಬ ಗಂಡನ ಸಂಭಾಳಿಸೋದು ಸಾಕಾಗ್ತಾ ಇಲ್ಲ, ಸಾಕಾಗೋಗಿದೆ ಕಾಪಾಡೋ ಕೃಷ್ಣನ ಹಿಡ್ಕೊಳ್ಳೋದು ಕಷ್ಟ, ನೀ 5 ಜನ ಗಂಡಂದ್ರನ್ನ ಹೇಗೆ ಸಂಭಾಳಿಸ್ತೀವಿ ಅಂತ ಕೇಳ್ತಾರೆ. ದ್ರೌಪದಿ ಉತ್ತರ ಬಹಳ ಚೆನ್ನಾಗಿದೆ, ಅಂತದ್ದು ಏನಿಲ್ಲ, ಅವರವರ ಆಸಕ್ತಿಗಳನ್ನು ನೋಡಿ ಬೆಳೆಸ್ಬಿಟ್ರೆ ಸಾಕು. ಅಂದರೆ ಇಂಡಿವಿಜುವಲ್ ಪರ್ಸನಲ್ ಟ್ರೀಟ್ಮೆಂಟ್ ಆಗ್ಬೇಕು ಅವ್ರಿಗೆ. ಇವ್ರಿಗೇನು ಬೇಕು ಅಂತ ಆಕೆ ಗೊತ್ತು, ಇವ್ರಿಗೇನು ಬೇಕು ಅಂತ ಗೊತ್ತು, ಯಾವ್ದು ಇಷ್ಟ ಇಲ್ಲ ಅಂತ ಗೊತ್ತು. ಆ ಎಲ್ಲರನ್ನ ಸೂಜಿಗಲ್ಲು ಹಾಗಿಡುವಂಥ ಶಕ್ತಿ ದ್ರೌಪದಿಗಿತ್ತು ಅಂತ ಕೃಷ್ಣನ್ ಗೊತ್ತಿರೋದ್ರಿಂದ ಹೇಳ್ದ. ವೇದವ್ಯಾಸರು ಸರಿ ಇದೆ, 5 ಜನ ಕೊಡಿ ಅಂತ ಹೇಳಿದ. ಆಮೇಲೆ ಅದಾದಮೇಲೆ ಈ ಅಗ್ರಿಮೆಂಟ್ ಹಾಕ್ಕೊಟ್ಟ. ಅಗ್ರಿಮೆಂಟ್ ಏನಂದ್ರೆ ಒಂದೊಂದು ವರ್ಷ ದ್ರೌಪದಿ ಜೊತೆಗೆ ಇರ್ಬೋದು 5 ಜನ ಗಂಡಂದ್ರು ಅಂತ. ಒಂದು ಪ್ರಸಂಗ ಬಂತು, ಯಾವುದೋ ಬ್ರಾಹ್ಮಣ ಬಂದ ನನ್ನ ತೊಂದರೆ ಆಗಿದೆ ಅಂತ ಹೇಳಿ ರಕ್ಷಣೆ ಮಾಡಬೇಕು ಅಂತ ಅರ್ಜುನ ಆಯುಧಗಳನ್ನು ತಗೊಳಕ್ ಹೋದ. ಇದೆಲ್ಲ ವಿಚಿತ್ರ ಕಥೆಗಳೆಲ್ಲ. ಆ ತೊಳಕ್ ಹೋದಾಗ ಅಲ್ಲಿ ಧರ್ಮರಾಜ ದ್ರೌಪದಿ ಜೊತೆಗಿದ್ದ. ಆಗ ಒಂದು ಅಗ್ರಿಮೆಂಟ್ ಏನಿತ್ತು, ಯಾರಾದ್ರೂ ಗಂಡ ಹೆಂಡತಿ ಜೊತೆಗಿದ್ದಾಗ ಇನ್ನೊಬ್ಬರು ನೋಡಿದ್ರೆ ಅವರು ತೀರ್ಥಯಾತ್ರೆಗೆ ಹೋಗ್ಬೇಕು 12 ವರ್ಷ ಅಂತ ಇತ್ತು. ಎಲ್ಲ ಪ್ರಶ್ನೆಗಳು, ವಿಚಿತ್ರ ಪ್ರಶ್ನೆಗಳು ಬರ್ತವೆ. ಆಯುಧ ಶಾಲೆಯಲ್ಲಿ ಯಾಕಿದ್ರು ಧರ್ಮರಾಜ ಮತ್ತು ದ್ರೌಪದಿ? ಮೊದಲನೇ ಪ್ರಶ್ನೆ. ಮತ್ತು ಇವನು ಆಯುಧಗಳೆಲ್ಲ ಅಲ್ಲಿ ರೂಮ್ನಲ್ಲಿದ್ವಾ, ಇವನ್ ಯಾಕೆ ತಗೊಳಕ್ ಹೋದ? ಅವಾಗ ಒಂದು ಹೇಳ್ಬೇಕಾಗಿತ್ತು, ನಾಳೆ ಬರ್ತೀನಿ ಅಂತ ಏನೋ ಹೇಳ್ಬೋದಾಗಿತ್ತು, ಅದಾಗ್ಲಿಲ್ಲ. ಇದೆಲ್ಲವೂ ಎಷ್ಟು ಇದು ಮರ್ಮ ಇದೆ ಅಂತ ಅನ್ಸುತ್ತೆ. ಶಯ್ಯಾಗ್ರಹದಲ್ಲಿ ಆಯುಧಗಳಕ್ಕೆ ಅಥವಾ ಆಯುಧ ಶಾಲೆಯಲ್ಲಿ ಯಾಕೆ ಅವರ ಸಮಾಗಮ? ತೀರ್ಥಯಾತ್ರೆಗೆ ಹೋದಂಥ ಅರ್ಜುನ ಏನ್ ಮಾಡಿದ? ನಾಗಕನ್ಯೆ ಉಡುಪಿಯನ್ನ ಮಣಿಪುರದ ರಾಜಕುಮಾರ ಚಿತ್ರಾಂಗದೆಯನ್ನು ಮದುವೆಯಾಗಿ ಅಲ್ಲಿ ಒಂದು 2 ವರ್ಷ ಇದ್ದು ಅವ್ರ ಜೊತೆಗಿದ್ದು ಮತ್ತೆ ಪಾಂಡವರ ರಾಜಕೀಯ ಸಂಬಂಧ ಗಟ್ಟಿಯಾಯಿತು. ಆಗಿನ ಕಾಲದಲ್ಲಿ ಮದುವೆ ಆಗೋದೆಲ್ಲ ರಾಜಕೀಯ ಸಂಬಂಧಗಳನ್ನು ಗಟ್ಟಿ ಮಾಡೋದು. ಅಲ್ಲಿ ಉಡುಪಿ ಮತ್ತು ಈ ಕಡೆ ಚಿತ್ರಾಂಗದೆ ಅವರೆರಡೂ ರಾಜ್ಯ ಅರ್ಜುನನ ಜೊತೆ ಬರೋಕೆ ಶುರುವಾಯಿತು. ಬಲಶಾಲಿ ಆದ 12 ವರ್ಷ ಮುಗಿಯುವ ಹೊತ್ತಿಗೆ ಪ್ರಭಾಸಕ್ಕೆ ಬಂದ, ದ್ವಾರಕೆಗೆ ಬಂದ, ಸನ್ಯಾಸಿ ವೇಷದಲ್ಲಿ ಅರ್ಜುನ ಬಂದ. ಕೃಷ್ಣನ ತಂಗಿ ಸುಭದ್ರೆಗೆ ಮಾರು ಹೋದ. ಸನ್ಯಾಸಿ ನಾಟಕ ಸನ್ಯಾಸಿ ಹೋದ, ಅಷ್ಟೇ ಮತ್ತೊಂದಿಲ್ಲ ಹೋದ. ಕೃಷ್ಣನ ಅನುಮತಿ ಪಡೆದು ಕೃಷ್ಣ ಎಲ್ಲ ಪ್ಲಾನ್ ಮಾಡ್ತಾನೆ. ಯಾಕಂದ್ರೆ ಈಗಾಗಲೇ ಏನಾಗಿತ್ತು ಅಂದ್ರೆ ಬಲರಾಮನಿಗೆ ದುರ್ಯೋಧನನ ಬಗ್ಗೆ ಬಹಳ ಪ್ರೀತಿ, ಮಲ್ಲಯುದ್ಧ ಕಲಿಸಿದ್ದಾನೆ. ನಾನು ಡೈರೆಕ್ಟ್ ಸ್ಟೂಡೆಂಟ್ ಅವನು, ಅರ್ಜುನ ಡೈರೆಕ್ಟ್ ಸ್ಟೂಡೆಂಟ್ ಅಲ್ಲ. ಅದರಿಂದ ಬಲರಾಮನ ಮದುವೆ ದ್ರೌಪದಿ ಕೊಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾನೆ ಇವನ ದುರ್ಯೋಧನನಿಗೆ. ಅದಾದ ಕೃಷ್ಣನ್ ಗೊತ್ತಾಯ್ತು, ಅಂತ ತಪ್ಪಿಸ್ಬೇಕಾದ್ರೆ ಏನು ಮಾಡಬೇಕು? ಅರ್ಜುನ ಬಂದ ಹೊರಗಡೆ ಇದ್ದಾನೆ. ಪ್ಲಾನ್ ಬಹಳ ಚಂದ, ಅವನು ತಾನಾಗೆ ಮಾಡಿದೆ ಅಂತ ಹೇಳಲ್ಲ, ಇವ್ರ ಕಡೆಯಿಂದ ಮಾಡಿಸೋದು ಅವನು. ಯಾರೋ ಹೇಳಿಸ್ತಾರೆ, ಕಡೆ ಹೊರಗಡೆ ಬಂದಿದ್ದಾರೆ, ಮಹಾ ಜ್ಞಾನಿಗಳು ಬಂದಿದ್ದಾರೆ, ಹೊರಗಡೆ ಇದ್ದಾರೆ, ಅವ್ರು ಕರ್ಕೊಂಡ್ ಬರ್ಬೇಕು ಅಂತ. ಚಾತುರ್ಮಾಸ ಇದ್ದಾರೆ, ಕರ್ಕೊಂಡ್ಬಂದ್ರು. ಇವ್ನು ಹೇಳ್ತಾನೆ, ಬೇಡ ಅಣ್ಣನಿಗೆ ಬೇಡ, ಅವ್ನು ಯಾವ ಸನ್ಯಾಸಿ ನೀನು ನೋಡಿದ್ರೆ ಲಫಂಗ ಕಾಣಿಸ್ತಾನ ಅವನು, ಕರ್ಕೊಂಡ್ ಬರಬೇಡ ಅವನು. ಏ ಹುಚ್ಚ ಇದ್ದೀನಿ ನೀನು, ಭಾರಿ ದೊಡ್ಡ ಜ್ಞಾನಿ ಅಂತ ಅವನು ಅಂದ್ರೆ ಅವನ ಕಡೆ ಹೇಳಿಸೋದು. ಈಗ ರೆಕಮೆಂಡ್ ಮಾಡೋದಿಲ್ಲ, ರೆಕಮೆಂಡ್ ನೆಗೆಟಿವ್ ಅದು, ಕರ್ಕೊಂಡ್ ಬರಬೇಡ ಅವನ್ನ, ಮೋಸಗಾರ ಇದ್ದಾನೆ, ತಂಗಿ ಚಂದ ಹುಡುಗಿಯದು, ಅವನ ಜೊತೆ ಬಿಡಬೇಡಕ್ಕೆನ ಅಂತೆಲ್ಲ ಹೇಳ್ತಾನೆ. ಹೇಗೆ ನಿನಗೆ ಗೊತ್ತಾಗಲ್ಲ ಬಿಡು ಅಂತ ಹೇಳಿ ಕೊನೆಗೆ ತಾನೇ ಮಾಡಿ ಅವ್ರನ್ನಿಬ್ಬರನ್ನು ಕಳಿಸಿ ಬಲರಾಮನ್ ಸಂತೈಸ್ತಾನೆ. ಆಯ್ತು ಬಿಡು, ಮತ್ತೆ ಮುಗಿದೆಲ್ಲ ಆಯ್ತಲ್ಲ, ಇನ್ಯಾಕೆ ತಲೆ ಕೆಡಿಸ್ಕೊತೀಯ ನೀನು ಅಂತ ತಿಳಿಸ್ತಾನೆ. ಈ ಸಂಬಂಧದಿಂದ ಯಾದವರ ಮತ್ತು ಪಾಂಡವರ ಸಂಬಂಧ ಆಯ್ತು. ಈಗ ಬರೀ ಸ್ನೇಹ ಅಷ್ಟೇ ಅಲ್ಲ, ಸಂಬಂಧ ಆಗಿ ಮತ್ತಷ್ಟು ಗಟ್ಟಿ ಆಯಿತು ಅಂತ. ಇನ್ನು ಮುಂದೆ ಪಾಂಡುವಿನ ಹಾಗೂ ತನ್ನ ಮಕ್ಕಳು ಜೊತೆಯಾಗಿ ಇರೋದಿಲ್ಲ ಅಂತ ಗೊತ್ತಾದಾಗ ಧೃತರಾಷ್ಟ್ರನಿಗೆ ಕೂಡ ಇರೋಕ್ಕೆ ಸಾಧ್ಯ ಇಲ್ಲ, ಬೇರೆ ಭಾಗ ಮಾಡಬೇಕಿನ್ನ ಅವ್ರು ಮಾಡಬೇಕಾದಾಗ ಬೇರೆ ರಾಜ್ಯ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡ.